ನಮಸ್ಕಾರ. ದಶಕಗಳಿಂದ, ಶತಮಾನಗಳಿಂದ ಲಕ್ಷ್ಮೀ ಪೂಜೆಗಳು ಮನೆಯಲ್ಲಿ ವಿಜೃಂಭಣೆಯಿಂದ ಆಚರಿಸ್ತಾರೆ. ದಶಕಗಳಿಂದ, ಶತಮಾನಗಳಿಂದ ಈ ವರಮಹಾಲಕ್ಷ್ಮಿ ಪೂಜೆ, ಲಕ್ಷ್ಮೀ ಪೂಜೆಗಳು ಆಚರಣೆ ಮಾಡ್ಕೊತ ಬರ್ತಾ ಇದ್ದಾರೆ. ವರಮಹಾಲಕ್ಷ್ಮಿ ಪ್ರತಿ ವರ್ಷ ತಪ್ಪದಲೇ ಮನೆಯಲ್ಲಿ ಎಲ್ಲರೂ ವಿಜೃಂಭಣೆಯಿಂದ ಆಚರಿಸ್ತಾರೆ. ದೀಪಾವಳಿ ಅಮಾವಾಸ್ಯೆ ಆಗ್ಬೋದು, ವರಮಹಾಲಕ್ಷ್ಮಿ ವ್ರತ ಪೂಜೆಗಳು ಆಗ್ಬೋದು, ವಿಜೃಂಭಣೆಯಿಂದ ಆಚರಿಸ್ತಾರೆ. ಯಾಕೆಂದರೆ ಲಕ್ಷ್ಮೀ ನಾರಾಯಣನ ಆಶೀರ್ವಾದ ಸಿಗಲಿ, ಲಕ್ಷ್ಮೀ ನಾರಾಯಣನ ಅನುಗ್ರಹ ಆಗಲಿ, ನಮ್ಮ ಮನೆಗೆ ಸದಾ ಏಳ್ಗೆ ಅಭಿವೃದ್ಧಿಗಳಾಗಲಿ, ಧನ ಕನಕ ಅಭಿವೃದ್ಧಿ ಆಗಲಿ ಅಂತಂದ್ಬಿಟ್ಟು ಎಲ್ಲ ಪೂಜೆ, ವ್ರತ, ಯಾಗ ಅನುಷ್ಠಾನಗಳು ಎಲ್ಲ ಮಾಡಿಕೊಂಡು ಮಾಡ್ತಿರ್ತಾರೆ. ಆದರೂ ಬಡವರು ಯಾಕೆ ಆಗಿದ್ದಾರೆ? ಯಾಕೆ ಶ್ರೀಮಂತರಾಗ್ತಿಲ್ಲ? ಲಕ್ಷ್ಮಿ ಯಾಕೆ ಎಲ್ಲರಿಗೂ ಒಲಿತಿಲ್ಲ? ಇದೊಂದು ಪ್ರಶ್ನೆ ಕಾಡುತ್ತೆ. ಪ್ರತಿ ವರ್ಷ ಎಲ್ಲರೂ ಮನೆಗೂ ವರಮಹಾಲಕ್ಷ್ಮಿ ಪೂಜೆ ಮಾಡೇ ಮಾಡ್ತಾರೆ. ಹಂಗೆ ಮಾಡಬೇಕು ಪೂಜೆ ಅಂತಂದರೆ ಎಲ್ಲರೂ ಇಷ್ಟ. ವರಮಹಾಲಕ್ಷ್ಮಿ ಪೂಜೆ ಪ್ರತಿಯೊಬ್ಬರು ಮಾಡ್ತಾರೆ. ದೀಪಾವಳಿ ಅಮಾವಾಸ್ಯೆನೂ ಲಕ್ಷ್ಮಿ ಕೂರಿಸಿ ಮಾಡ್ತಾರೆ. ಯಾಕೆ ಶ್ರೀಮಂತರಾಗ್ತಿಲ್ಲ? ಯಾಕೆ ಲಕ್ಷ್ಮಿ ಒಲಿತಿಲ್ಲ? ಎಷ್ಟು ಪೂಜೆ ಪುನಸ್ಕಾರ ಮಾಡಿದರೂ ವರ್ಷ ಪೂರ್ತಿ, ವರ್ಷಕ್ಕೆ ಒಂದಿನ ಅಂತೂ ಕಂಪಲ್ಸರಿ ಮಾಡೇ ಮಾಡ್ತಾರೆ. ಮತ್ತು ಯಾಕೆ ಬಡವರಾಗಿದ್ದಾರೆ? ಶ್ರೀಮಂತರು ಯಾಕೆ ಆಗ್ತಿಲ್ಲ? ಯಾಕೆ ದುಡ್ಡಿನ ಸಮಸ್ಯೆ, ಸಾಲಬಾಧೆ ಸಮಸ್ಯೆ ಯಾಕೆ? ಹಣಕಾಸಿನ ಸಮಸ್ಯೆ ಯಾಕೆ? ಹ್ಞೂ ಇನ್ನೂ ಸೈಟ್ ತಗೊಳಕ್ಕಾಗ್ತಿಲ್ಲ, ಮನೆ ತಗೊಳಕ್ಕಾಗ್ತಿಲ್ಲ, ಕಾರ್ ತಗೊಳಕ್ಕಾಗ್ತಿಲ್ಲ, ಸಾಲಗಳು ತೀರಿಸ್ತ ತೀರ್ಸೋಕ್ಕಾಗ್ತಿಲ್ಲ, ಹಾಂ ಕಷ್ಟಗಳ ಮೇಲೆ ಕಷ್ಟ ಯಾಕೆ? ಇದೊಂದು ಪ್ರಶ್ನೆ ಎಲ್ಲರಿಗೂ ಉದ್ಭವ ಆಗುತ್ತೆ ನೋಡ್ರಿ. ಅದಕ್ಕೆ ಶರಣರು ಹೇಳಿರೋದು, ಕಾಯಕವೇ ಕೈಲಾಸ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಲೇಬೇಕು. ಇದರಲ್ಲಿ ದೇವ್ರನ್ನ ಕಾಣಲೇಬೇಕು. ಇನ್ನು ಪೂಜೆ, ವರಮಹಾಲಕ್ಷ್ಮಿ ಪೂಜೆ, ದೀಪಾವಳಿ ಅಮಾವಾಸ್ಯೆ ಪೂಜೆ ಮಾಡೋರು ಮಾಡಲೇಬೇಕು. ಯಾಕೆಂದರೆ ಲಕ್ಷ್ಮೀ ಆಶೀರ್ವಾದ, ಲಕ್ಷ್ಮೀ ನಾರಾಯಣ ಅನುಗ್ರಹ ಸಿಗುತ್ತೆ. ಈ ವರ್ಷ ಸಿಗಲಿಲ್ಲ ಅಂದರೆ ಮುಂದಿನ ವರ್ಷ ಸಿಗ್ತತೆ, ಮತ್ತೊಂದು ವರ್ಷ ಸಿಗುತ್ತೆ ಅನ್ನೋ ಒಂದು ಆಶಾಭಾವನೆ. ಮನೆಯಲ್ಲಿ ಶಾಂತಿ ನೆಲೆಸಲಿ, ಸುಖ ಸಮೃದ್ಧಿ ನೆ ನೆಲೆಸಲಿ, ಹಣ ಧನ ಕನಕ ಹೆಚ್ಚಾಗಲಿ ಅಂತಂದ್ಬಿಟ್ಟು ವರಮಹಾಲಕ್ಷ್ಮಿ ಪೂಜೆ ಎಲ್ಲರೂ ಮಾಡ್ತಾರೆ. ಆದರೆ ಕಷ್ಟಗಳ ಮೇಲೆ ಕಷ್ಟಗಳು ತಪ್ಪಿದ್ದಲ್ಲ. ಇದಕ್ಕೆ ಉತ್ತರ ಭಗವಂತನೇ ಕೊಡಬೇಕು. ನಮಸ್ಕಾರ.